ದೇವಪ್ಪ, ಯಾರಂತ ಗೊತ್ತಾಯ್ತೇನಾ?
ಓ ಹಾ ಹಾ, ಹಳೆ ಪಾತ್ರೆ, ಹಳೆ ಕಬ್ಬಿಣ ಅಲ್ಲ.
ಹಾ, ನೀ ಕೂಗುತ್ತೆ, ಅವ್ರು ಕೂಗುದೇ ಇಲ್ಲ.
ಹಾ
ಒಳ್ಳೆ ಸ್ವರ ಮರೆ.
ಹ್ಮ್
ಕೈ ಹಾಕ, ಕೈ ಹಾಕ, ಕೈ ಹಾಕ.
ಹಾ, ಮೊದ್ಲು ಕೈ ಹಾಕಿದವ್ರು ಯಾರು?
ಅಲ್ಲಿ ಯಾರೋ ದಾರಿ ಮೇಲೆ ಹೋಗ್ತಾ ಇದ್ದ, ಅವ್ನು ಕೈ ಹಾಕ.
ಅವ್ರನ್ನೇ ಕರ್ಕೊಂಡು ಬಾ.
ಅವನು ಎಲ್ಲಿ ಹುಡ್ಕೋಕ್ ಹೋಗುದೀಗ?
ಸುಮ್ಮನೆ ಆಗಿದ ಮೇಲೆ ಮತ್ತೆ ಹೊತ್ಕೊಂಡು ಬರೋದು ಯಾಕೆ?
ಹಂಗ ಉಪಕಾರ ಮಾಡ.
ಭಾರ ಆಗಿದೆ, ಇಳಿಸ. ನಿಧಾನ ನಿಧಾನ, ಜಾಗ್ರತೆ ಜಾಗ್ರತೆ, ನಿಧಾನ ನಿಧಾನ.
ವಾರ ಆಗಿದೆ. ನಿಜ, ಜಾಗ್ರತೆ, ಹೊತ್ತಾಕ್ಬೇಡ, ಹೊತ್ತಾಕ್ಬೇಡ.
ಎಂತ ಐತಿ ನಿನಗೆ?
ಪಾಪ ಅವ್ರ ಜೀವಕ್ಕೆ ಅದೇ ದೊಡ್ಡದ.
ಹಾ ಹಾ, ಹಳಿಲಿ ಗೋಟೆ ಬಾರ ಎನ್ನಾಗೆ.
ಹಾ,
ಹಾ
ಸರಿ.
ಹಾ, ಇದು ಕಬ್ಬಿಣದ ಆಗ್ಬೇಕಿತ್ತು, ಅದು ಹಾಗಾಗ್ಲಿಲ್ಲ.
ಎಂತ
ಕೊಬ್ಬರಿ ಕಾಯಿಲೆ ಅದಲ್ಲ, ಇದು ಗದೆ.
ಮತ್ತೆ
ಅದು ಗೊತ್ತಾಯ್ತದ. ಅದು ನೋಡ್ದು ಸಣ್ಣ ಮಕ್ಕಳು ಸಹಿತ ಹೇಳ್ತದೆ. ಎಂತ ಮಗದ?
ಹಾ, ಸಾಕಲ್ಲ
ಇದನ್ನ ಹಿಡ್ಕೊಂಡೇ ತಿರ್ಗುದು ನಾವು ರಾತ್ರಿಯಲ್ಲಿ,
ಯಾಕೆ?
ಹಾ
ಮಧ್ಯರಾತ್ರಿಯಲ್ಲಿ ಎಲ್ಲಿ ಎಷ್ಟೊತ್ತಿಗೆ ನಾವು ತಿರ್ತಿ ಅಂತ ಹೇಳಲಿಕ್ಕಾಗುದಿಲ್ಲ.
ಹಾ ಹಾ
ರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಎಲ್ಲ ಒಟ್ಟಿಗೆ.
ಮಧ್ಯರಾತ್ರಿಯಲ್ಲಿ, ಬೆಳಗ್ಗೆ ರಾತ್ರಿಯಲ್ಲಿ ತಿರುಗ್ತಾ ಇರ್ತೇವೆ ನಾವು.
ಹಾ ಹಾ.
ಹಾಗಾಗಿ ಇದು ಹಿಡ್ಕೊತಿರ್ಬೋದು ಯಾಕೆ?
ಯಾಕೆ ಸುಮ್ಮನೆ ರಾಗಳೆ
ಎಲ್ಲಾದ್ರೂ ವೈರಿಗಳು ಬಂದರೆ
ಓ, ಎಂತ ಮಾತಾಡ್ತೀರಿ ಮತ್ತೆ?
ಎಲ್ಲಾದ್ರೂ ಬಂದ್ರೆ ನಿಮ್ಗೆ ಎಂತ ಸಮಸ್ಯೆಪ್ಪ?
ಇಲ್ಲ, ನನ್ನ ಹುಡುಕೆ ಬರ್ತಾರೆ.
ಹಾ ಹಾ, ತೆಗ್ದಾಕ್ತಾರೆ.
ಯಾಕಂದ್ರೆ ನಾನು ಚಿನ್ನ
ಹಾ
ಅಲ್ಲ, ಚಿನ್ನ ಆಭರಣ ತಗೊಂಡು ಹೋಗ್ತಾ ಇರ್ತದಲ್ಲ,
ಹಾ ಹಾ
ಹಾ, ಓ, ಇವರು ಅದು ಕಳ್ರೆ.
ಅಲ್ಲ ಹಾಕೊಂಡು ಕೊರ್ಲಿಗೆ ಹಾಕೊಂಡಿರ್ತಾನಲ್ಲ, ಹಾಗಾಗಿ ಎಷ್ಟೊತ್ತಿಗೆ ಏನಾಗ್ತದೆ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಹಾ
ಹಾ,
ಈ ಗದೆಯಿಂದ ಅವರನ್ನು ವಧೆ ಮಾಡುವೆ.
ತಪ್ಪಿ ನಿಮ್ಮ ಎದೆ ಮೇಲೆ ಬಿದ್ದರೆ ನಿಮ್ದೇ ಒದಿಯತ್ತಲ್ಲ.
ಅಷ್ಟು ಸುಳ್ಳಾಗಲ್ಲ ಬಿಡುದಿಲ್ಲ.
ಹೌದಾ?
ಇದು ಬದಿಡ ಬದಿಡ
ಹಾ, ಅದಕ್ಕೆ.
ಹಾ.
ಹಾ ಹಾ, ಹೌದು.
ದೇವಪ್ಪ, ಇವತ್ತು ಶನಿವಾರ, ಇದೆ ಅಂತದ?
ಇದು ಕುಂದಾಪುರ ಸಂತಿಗೆ ಹೋದ ವ್ಯಾಪಾರ ಇಲ್ಲ, ಹಾಗೆ ಬತ್ತಕ ಬಂದ.
ಯಾವುದು ಕುಂದಾಪುರ ಸಂತಿಲ್ಲ.
ಹೌದು.
ಇದು ನನಗೆ ಬೇಕಾದ ತಿಂಡಿ ತಿನಿಸುಗಳು, ಆಹಾರ.
ಹಾ, ಆಹಾರ,
ಓ, ಆಹಾರ.
ಆಹಾರ ಬೇಕು, ಆಹಾರ.
ಹಾ,
ತಿಂಡಿ ತಿಂಡಿ ತಿನಿಸು ಕಾಳು ಕಡಿ.
ಹೌದು ಹೌದು, ಭತ್ತ ಚಿಟ್ಟ ಗೋಧಿ ಕಡಿ ಇದೆಲ್ಲ.
ಹಾ,
ಎಂತ ಕೋಳಿ ಅಲ್ಲ ನಾನು? ಮತ್ತೆ ಚೆಟ್ಟ ಗೋಧಿ ಕಡಿ ಅಂತ ತಿನ್ಕೆ ಹಿಡ್ಕೊ, ಬದಿಡ, ತಿನ್ಬೇಡ ಇದ್ರಾಗಿದ್ದೆ ನೀನು
ಯಾರು? ನಾನಂತೂ ತಿನ್ನುವುದಿಲ್ಲ, ತಿಂದ್ರೆ ನಾಯಿ ತಿನ್ಬೇಕಷ್ಟೇ, ಮತ್ತೆಂತದ್ದು ಅಲ್ಲ.
ಒಂದಷ್ಟು ಅಲ್ಲ ಅಂತ ಹೇಳಿದೆ ನೀನು.
ನಮ್ಗದು ಗೊತ್ತು.
ಆಗಲ್ಲ ಅಂದ್ರೆ ನಾಯಿ ಗೊತ್ತಾಗುದಿಲ್ಲಲ್ಲ ಅದು ನಿಮ್ದಂತೇಳಿ.
ಒಳ್ಳೆ ಮಾತಾಡ್ತಾರೆ.
ಸರಿ, ನಿಮ್ಮನ್ನು ನೋಡಿದ್ರೆ ಗೊತ್ತಾಯ್ತು ನಮ್ಮ ನಾಡಿನವರು ನೀವಲ್ಲ.
ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಅಲ್ಲವೇ ಅಲ್ಲ, ಹೊರದೇಶ ಅಲ್ಲ ಮರೆ, ಹೊರದೇಶದವ.
ಈ ಊರಿನವರಲ್ಲ. ಹಾ
ಅದೇ ಹೇಳಿದ್ ನಾವು. ಹಾಗಾದ್ರೆ ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ,
ಹಾ
ಹ ಹ ಹ
ನಿಮ್ಮ ಶುಭ ನಾಮಧೇಯವೇನು? ಅಷ್ಟೇ ಅಲ್ಲ, ಇಲ್ಲಿಯವರೆಗಾಗಿ ವಿಜಯಂಗೈವರೇ ಕಾರಣವೇನು?
ವಿಜಯಮಣಿ ಬರಲಿಲ್ಲ, ನಾವು ಒಬ್ಬನೇ ಬಂದಿದ್ದೆ.
ಹಾ ಹಾ
ಏನ್ ದೇವಪ್ಪ,
ವಿಜಯಮಣಿ ಅವ್ರು ಯಾಕೆ ಬರಲಿಲ್ಲ?
ಹಾ,
ಇದಕ್ಕೆ ದೊಡ್ಡ ಶಬ್ದ ಅರ್ಥವೇ ಆಗುದಿಲ್ಲ ಮಾರಾಯ.
ಹೌದಲ್ಲ, ಗೊತ್ತಾಗ್ಲಿಲ್ಲ.
ನೀನೇ ಸರಿ.
ಯಾಕತ್ತಿಮ್ಮನ ಇಲ್ಲಿ ಬಂದಿದ್ದೆ ಅಂತ ಹೇಳ. ಹಾ ಹಾ, ಹೇಳ.
ನಿನ್ನ ಬಾಯಿ ಬಾಜಿ ಹಾಕದ್ಯಾರ ಯಾಕತಿ ಒಳ್ಳೆ ಶಬ್ದ ಮಾರ್ರೆ.
ಈಗ ಗೊತ್ತಾಯ್ತು.
ಇಲ್ಲಿನವನಲ್ಲ, ಮಹಿಷ್ಮತಿ ಅಧಿಕಾರಿ.
ಹಾ ಹಾ
ಮಹಿಷ್ಮತಿ
ಮಾಹಿಷ್ಮತಿ. ಹಾ,
ಹೆಸರು ಬಾಹುಬಲಿ ಎನ್ನುವುದಾಗಿ ನನ್ನ ಹೆಸರು.
ಯಾರು?
ನಾನೇ ನಾನೇ ಮರೆ, ಮತ್ತೇನಲ್ಲ.
ನೀವು
ಇದು ಬಾಹುಬಲಿ.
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 ಹಾ,
ಹಾಗಾದ್ರೆ ನಿಮ್ಮ ಜನನಿ ಜನಕ, ತಂದೆ ತಾಯಿ, ಅಪ್ಪ ಅಮ್ಮ
ಅವರೆಲ್ಲ ಕೇಳಬೇಡಿ, ಅಪ್ಪ ಅಮ್ಮ ಇಲ್ಲ.
ಎಲ್ಲರನ್ನೂ ಕೇಳಬೇಡಿ.
ಎಲ್ಲ.
ಅಪ್ಪ ಅಮ್ಮ ಇಬ್ರು.
ಎಲ್ಲಾದ್ರೂ ಕುಟುಂಬದವರು ಎಲ್ಲೆಲ್ಲಿದ್ರು ಅಂತ ನಂಗೆ ಗೊತ್ತಿಲ್ಲ. ತಾಯಿ ನನ್ನ ಜನನಾದಾಗ ಅವಳ ಮರಣವಾಯಿತು.
ಹಾ,
ಛೇ, ಎಂತ ಅನ್ಯಾಯ ಆಗಿ ಹೋಯ್ತು
ವಿಧಿಯು ಕ್ರೂರಿಯಾಯಿತು,
ಎಂತ ಎಂತ?
ಯಾರಿಗೂ.
ವಿಧಿಯು ಕ್ರೂರಾಯಿತು.
ಹೌದೌದು, ಸುಮ್ಮನೆ ಹೇಳುದಲ್ಲ,
ಅಯ್ಯಯ್ಯೋ,
ಹೌದು, ಆಗುದೇ ಆಗುದೇ.
ಎಂತವರಿಗೂ ದುಃಖ ಆಗುವುದೇ. ಇವರ ಮರಣ ಆದ ಕೂಡಲೇ ತಾಯಿಯ ಜನನ ಆಯ್ತಲ್ಲ,
ಹೌದು, ಹಾಗಲ್ಲ, ಆಗಬಾರ್ದು.
ಆಗಬಾರ್ದಿತ್ತು.
ಯಾರ ಬದುಕಿನಲ್ಲೂ ಈ ರೀತಿ ವಿಧಿ ಕೂರಿ ಆಗುದಿಲ್ಲ.
ಹಾ, ಇವನು ಬದುಕಲ್ಲ ಆಗೋಯ್ತು.
ಎಂತಂದ್ರೆ ನನ್ನ ಮರಣ ಆದಾಗ ಜನ ಎಂತ ಅಲ್ಲ, ನನ್ನ ಜನನ
ಹಾ, ನಾನು ಹೇಳಿದ್ದು ಅದನ್ನೇ, ನಿಮ್ಮ ತಾಯಿಯ ಮರಣ ಆದ ಕೂಡಲೇ ನಿಮ್ಮ ಜನನ ಆಯ್ತು.
ಹಾ
ನನ್ನ ಹೌದು.
ಹಾ
ಹೌದು ಹೌದು ಹೌದು.
ಅಯ್ಯಯ್ಯೋ, ನನ್ನ ಜನನಾದಾಗ ಅವಳ ಮರಣ ಆಗಿತ್ತು.
ಹಾ
ಹಾ, ಆಗ್ಲಿ.
ಈ ವಿಷಯವನ್ನು ತಿಳಿದಂತ ನನ್ನ ತಂದೆ
ಹಾ
ಹಾ,
ಹೃದಯಘಾತದಿಂದ ನೆಗೆದು ಬಿದ್ದು.
ಹೌದಾ?
ಹೌದಾ? ನೆಗೆದು ಬಿದ್ದವರು ಒಳ್ಳೆ ಶಬ್ದ.
ಅಯ್ಯೋ ತಳಿ ಅಲ್ಲ, ಸತ್ವ ಏನು ಮಾಡುವುದು?
ಹಾ, ಆಗ್ಲಿ.
ಹ್ಮ್.
ತಂದೆ ಹೆಸರು?
ತಂದೆ ಹೆಸರು ಭುಜಬಲಿ ಎನ್ನುವುದಾಗಿ.
ಹಾ,
ಮಹಾ ಹೋರಾಟಗಾರರು.
ಹಾ, ನಿಮ್ಮ ಹೆಸರು?
ಭುಜಬಲಿ.
ನಮ್ಮ ಹೆಸರು ಬಾಹುಬಲಿ.
ಬಾಹುಬಲಿ. ಬಾಹುಬಲಿ.
ಹಾ, ಏನು ಬಂದ್ರಿ
ಕಾರಣ ಉಂಟು.
ಹಾ
ಅದನ್ನ ಹೇಳಿ.
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಏನು?
ಕಲ್ಯಾಣಗಿರಿ ಅಧಿಕಾರಿ
ಹಾ
ಹ್ಮ್
ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ
ಹ್ಮ್
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ.
ಹ್ಮ್
ಪಣದ ವಿಷಯ ಏನೆಂಬುದನ್ನು ತಿಳಿಯೋಕ್ಕಾಗಿ ಬಂದವ.
ಹಾ.
ಬಂದಿದ್ದು ಅಷ್ಟೇ ಅಲ್ಲ, ಆ ಹೇಮಮಾಲಿನಿಯನ್ನು ಮದುವೆಯಾಗ್ಲಿಕ್ಕೆ ಬಂದವ.
ಹ್ಮ್.
ಯಾರು?
ನಾನು ಮತ್ತೆ ನಾನೇ ಮದುವೆಯಾಗ್ಲಿಕ್ಕೆ ಬಂದ.
ಹೇಮಮಾಲಿನನ್ನ?
ಹಾ, ಆಗ್ಲಪ್ಪ, ಆಗ್ಲಿ. ಬಹಳ ಸಂತೋಷ. ಬಹಳ ದೂರದಿಂದ ಬಂದಿದ್ದೀರಿ.
ಹಾ ಹಾ.
ವಿಶ್ರಾಂತಿಗಾಗಿ ಓಹ್, ಆ ಕಡೆ ಒಂದು ಸ್ವಲ್ಪ ಹೊತ್ತು ಪವಡಿಸಿ ಆಯ್ತಾ?
ಪಾವಡಿ ಬೇಡ, ನಾ ತಿನ್ನುವುದಿಲ್ಲ ಅದೆಲ್ಲ.
ಯಾವ್ದು?
ಪಾವಡಿ
ಹಾ ದೇವಪ್ಪ, ದೊಡ್ಡ ಶಬ್ದ
ಹಾ, ಏಯ್ ಚೌಡಸಾಲ ಹೋಗ.
ಎಂತ ಕೇಳು, ನಿನ್ನ ಹತ್ರ ಮಾತು ಬೇಡ.
ಹಾ ಹಾ
ಏನಿದು? ಮಾಹಿಷ್ಮತಿ ಅಂತೆ, ಬಾಹುಬಲಿ ಅಂತೆ, ಅವ ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ.
ಹಾ. ಅದ್ರ ಮುಸುಡಲ್ಲಿ ಮುಸುಡು ನೋಡಿ, ಅದು ವಾಯ್ದ್ಯ ಆದದ್ದು.
ಸುಳ್ಳು ಹೇಳಬೇಕು ಅಂತ ಏನಾದ್ರು ಕಾರಣ ಬೇಕಾ ಬೇಡವಾ?
ಹೌದು.
ಏನಿರ್ಬಹುದು ನೋಡುವ.
ಈ ಹಾ ಹಾ
ಸ್ವಲ್ಪ ಬಿಸಿ ಮುಟ್ಸಿದ್ರೆ ಕರಗ್ತದೆ ಬೆಣ್ಣೆ.
ಅಯ್ಯಯ್ಯೋ, ಬಿಸಿ ಬೇಡ, ಬಿಸಿ ಕುಡುವುದಿಲ್ಲ ನನಗೆ.
ಹಾ. ಬೇಡವಾ?
ಕೊಡುವುದೇ ಅವ್ರ ಹತ್ರ ಹೇಳಿ ಕೊಡಿಸ್ತೇನೆ, ನಾನು ಕೊಡುದಿಲ್ಲ.
ಹಾ, ಹೌದೌದು. ಬಾ ಕೊಡುವ.
ಹಾ, ಇದು ಕೊಡುವ ಕೊಡುವ.
ಅಯ್ಯೋ, ಅಣ್ಣ, ಅಣ್ಣ, ಹೊಡಿಬೇಡಿ. ಅಕ್ಕ, ಅಕ್ಕ, ಅಕ್ಕ.
ಮುಗಿವೆನು ಹೊಡೆಯದಿರು ತಮ್ಮಯ್ಯ ಕಾಲ್ಪಿಡುವೆನು. ಹಮ್ಮಿದರಿ ಹರಭೂಷಣ ಕೊಡುಹಿರ್ಪ ನಿಮ್ಮೆಡೆಗೆ ನಿಜ ಕಾರಣ.
ಕೊಟ್ಟು ಕೊಟ್ಟು ದೊಡ್ಡದಕ್ಕೆ ತಲೆ ತಿರುಗಿ ಹೋಯ್ತು.
ಹೌದಾ?
ಅಯ್ಯೋ, ಅಕ್ಕ,
ಸತ್ಯ ಹೇಳಿದ್ರೆ ಬದುಕೊಳ್ತಿ.
ಹಾ.
ನನ್ನ ಹೆಸರು ಭುಜ ಬಲಿಯಲ್ಲ, ಬಾಹುಬಲಿ ಅಲ್ಲ, ನನ್ನ ಹೆಸರು ಕಸ್ತೂರಿ ಅಂತ ಅಮ್ಮ.
ಹಾ.
ಹೌದಾ?
ಕಸ್ತೂರಿಯ?
ಹೌದಕ್ಕ.
ಹಾ.
ಇದೇ ಊರಿನಲ್ಲ?
ನಾನು ಇದೇ ಉಣ್ಣ ಬರ್ಲಿಕ್ಕೂ ಕಾರಣ ಉಂಟು.
ಹಾ. ಹ್ಮ್.
ಏನು?
ಇಲ್ಲಿ ನವನೊಬ್ಬಿದ್ದಾನಲ್ಲ ಸೇನಾಧಿಪತಿ ರುದ್ರಭೂಷಣ, ಅವನೇ ಕಳಿಸಿಕೊಟ್ಟಿದ್ದು.
ಯಾರು? ಹಾ.
ನಮ್ಮ ನಾಡಿನ ಸೇನಾಧಿಪತಿ ರುದ್ರಭೂಷಣ.
ಹೌದಮ್ಮ.
ಏನಂತೆ?
ಇಲ್ಲಿನ ಗುಟ್ಟಿನ ಪಡವೇನೆಂಬುದನ್ನು ತಿಳಿದುಕೊಂಡು ಬಾ ಅಂತ.
ಹಾ.
ಹಾ.
ಅದಕ್ಕಾಗಿ ಈ ರೀತಿ ಮಾಡ್ಕೊಂಡು ಬಂದೆ.
ಆಗುದಿಲ್ಲ ಅಂತ ಹೇಳ್ಬೇಕಿತ್ತು.
ಆಗುದಿಲ್ಲ ಅಂತ ಹೇಳ್ತಿದ್ದೆ, ಖರ್ಚಿ ಕೊಡ್ತೀಯ ಅಂದ, ಮಾಡಿದೆ.
ಹಾ. ಹಾ.
ಹೌದಾ?
ಹೌದು.
ಹಣಕ್ಕಾಗಿ ಇಷ್ಟೆಲ್ಲ ಮಾಡಿದ್ದ ದೇವಪ್ಪ?
ಹೌದಮ್ಮ.
ಓ.
ಏನು ಇದು?
ಹಾ.
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿಬೇಕು ಅಂತ ಆದ್ರೆ ಯಾಕಿರ್ಬಹುದು?
ಏನೋ ಒಂದು ಹುನ್ನಾರ ಇರ್ಬೇಕಮ್ಮ ಅವನು.
ಹೌದಮ್ಮ,
ಅಲ್ವಾ?
ಹೌದು.
ಸರಿ, ಆದೀತು, ಗೊತ್ತಾಯ್ತು ನನಗೆ.
ನಂದೇನು ತಪ್ಪಿಲ್ಲಮ್ಮ.
ನಿನ್ನದ್ದೇನು ತಪ್ಪಿಲ್ಲ ಅಂತ ಆಯ್ತು.
ಹೌದಮ್ಮ.
ಹಣಕ್ಕಾಗಿ ಇಷ್ಟು ಮಾಡಿದ್ದಿ, ನಿನಗೆ ಎಷ್ಟು ಬೇಕು ಹಣ ನಾನು ಕೊಡ್ತೇನೆ.
ಹೌದಮ್ಮ.
ಹೌದು.
ಆದ್ರೆ ನಿನ್ನಿಂದ ಇನ್ನೊಂದು ಕೆಲಸ ಆಗ್ಬೇಕು.
ಏನಮ್ಮ?
ನೇರವಾಗಿ ಆ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ
ಹಾ. ಹಾ, ಈ ಕೆಲಸ ಮಾಡ್ತೇನೆ.
ಇಷ್ಟು ಹೇಳು ಸಾಕು.
ಹಾ ಹಾ.